ದೇವರಾಣೆಗೂ ಚೆನ್ನಾಗಿಲ್ಲ. ನಮ್ಮ ಅಮ್ಮನಾಣೆ ಚೆನ್ನಾಗಿಲ್ಲ. ನಾನು ಹೇಳ್ತಾನೆ, ಖಾಲಿ ಖಾಲಿ. ನಾ ಸುಳ್ಳು ಹೇಳ್ತಾನಪ್ಪ ಇದನ್ನ? ಇನ್ನೊಂದೇ ವೇಸ್ಟ್ ಇಲ್ಲ. ಇದೆಲ್ಲ ತೋರ್ಸ್ಕೊಂಡ್ಬಿಟ್ರೆ ಸುಮ್ಮನೆ ವೇಸ್ಟ್ ಇದೆ. ಎಷ್ಟು ಮುನ್ನೂರು ಕೋಟಿ ಐನೂರು ಕೋಟಿ ಅಂತಾರೆ, ಏನು ವೇಸ್ಟ್. ತೆಗಿಬಾರ್ದಾಗಿತ್ತು. ತ್ರೀ ಅಂತ ಟೂಗೆ.
ಏನು ತೊಂದರೆ ಇಲ್ಲ. ಒಂದು ಒಳ್ಳೆ ಮೂವಿ ಇದೆ, ಒಳ್ಳೆ ಕ್ಲೈಮ್ಯಾಕ್ಸ್ ಸೀನ್ ಇದೆ, ಸೂಪರ್.
ಸರ್, ಪುಷ್ಪ ಒನ್ಗೂ ಪುಷ್ಪ ಟೂಗೂ ಏನ್ ಡಿಫರೆನ್ಸ್ ಇದೆ?
ಡಿಫ್ರೆನ್ಸ್ ಅನ್ನೋದಕ್ಕಿಂತ ಅದು ಸ್ವಲ್ಪ ಸ್ಟೋರಿನ ಸ್ವಲ್ಪ ಒಂದೇ ತರ ತಗೊಂಡಿದ್ದಾರೆ, ಆದ್ರೆ ಇಂಟ್ರೆಸ್ಟ್ ಬಹಳ ಬರುತ್ತೆ.
Thank you.
ಒಳ್ಳೆ Super super super.
sir. Thank you.
ಒಂದ್ಸಲ ನೋಡ್ಬೋದು.
ಬಾಸ್ ಸೂಪರ್ ಇದೆ. pushpa 2 ಅಂದ್ರೆ ಹಿಂಗಿರ್ಬೇಕು, ಅವ್ರು ಹೆಂಗ್ ಹೇಳಿದ ತಕ್ಕಂಗೆ ಹಂಗೆ ಇದೆ. ಬ್ಲಾಕ್ ಬಸ್ಟರ್ ತಕ್ಕದಲ್ಲ.
ತಗ್ಗದಲ್ಲ.
ನೋಡ್ಬೋದು ಒಂದ್ ಟೈಮ್.
ಅಣ್ಣ, ಯಾವ ಚಾನೆಲ್ ಬರ್ತಾರ ಅಣ್ಣ? Super super.
Super super. Number three ಬರ್ತದ, ಅವಾಗ ನೋಡ್ಬೇಕು.
ಚೆನ್ನಾಗೈತೆ.
ಚೆನ್ನಾಗಿದೆ, ಚೆನ್ನಾಗಿದೆ.
Second half super super, good good.
ಚೆನ್ನಾಗಿದೆ.
ಸೂಪರ್ ಸೂಪರ್.
ಸೂಪರ್ ಆಗಿದೆ, ಚೆನ್ನಾಗಿದೆ. ಸುಮಾರಾಗಿದೆ ಅಣ್ಣ.
Waiting for part three, part three wait ಮಾಡ್ತೀವಿ.
ಸೂಪರ್, ಚೆನ್ನಾಗಿದೆ.
Super super.
Super ಆಗಿದೆ ಸರ್.
ಓಕೆ ಓಕೆ.
ಚೆನ್ನಾಗಿದೆ.
ಸೂಪರ್, ಚೆನ್ನಾಗಿದೆ, ಚೆನ್ನಾಗಿದೆ,
ಚೆನ್ನಾಗಿದೆ. ಪುಷ್ಪ ತಗ್ಗದಲ್ಲೇ. ಕನ್ಫ್ಯೂಸ್ ಆಗೋಗಿದೆ ಇದು.
ಚೆನ್ನಾಗಿದೆ, ಚೆನ್ನಾಗಿದೆ ಪಿಕ್ಚರ್.
ಪುಷ್ಪ ತಗ್ಗದಲೆ. ಮಾಸ್ ಗುರು, mass mass mass
bro. Fight ಭಾರಿ ಆಗಿದೆ.
ಸೂಪರ್ ಗುರು, ಚಿಂದಿ.
ಸೂಪರ್ ಸೂಪರ್
ಸೂಪರ್ ಅಣ್ಣ.
ಸೂಪರ್ ನಮ್ ಬಾಸು ಸೂಪರ್.
ಏನ್ ಇಷ್ಟ ಆಯ್ತು?
ಒಳ್ಳೆ ಕ್ಯಾರೆಕ್ಟರ್.
ಚೆನ್ನಾಗಿದೆ.
ಚೆನ್ನಾಗಿದೆ. Content super sir.
ಜುಕೇಗಾ ನೈ ಸಾಲ.
ತಗ್ಗದಲ್ಲ.
ಸೂಪರ್
ಸೂಪರ್.
ಬ್ರೋ, ಮೂವಿ ಮಾತ್ರ ಬೆಂಕಿ. ಅಲ್ಲು ಅರ್ಜುನ್ ಆಕ್ಟಿಂಗ್ ಮಾತ್ರ ಮಸ್ತ್ ಆಗಿದೆ ಬ್ರೋ. ನೋಡಿ ನೋಡಿ, climax super. Full family touch ಕೊಟ್ಟಿದ್ದಾರೆ ಬ್ರೋ. ಚಿಂದಿ ಮಾತ್ರ ಪಿಕ್ಚರ್ ಅನ್ಕೊಳ್ಳಿ ನೀವು. ಮಸ್ತ್ ಆಗಿದೆ ಬ್ರೋ.
Super super bro.
Super ಆಗಿದೆ.
ಚೆನ್ನಾಗಿದೆ. Super.
Okay okay good.
Super super, ಮಸ್ತ್ ಆಗೈತೆ.
ಸರ್, ಅಸಲು ತಗ್ಗದಲ್ಲೇ.
ಸೂಪರ್.
ಚೆನ್ನಾಗಿದೆ ಕ್ಲೈಮ್ಯಾಕ್ಸ್, ಚೆನ್ನಾಗಿದೆ.
ಸೂಪರ್ ಆಗಿದೆ ಫಿಲಂ.
ಫಿಲಮ್ ದೇವರಾಣೆಗೂ ಚೆನ್ನಾಗಿಲ್ಲ, ನಮ್ಮ ಅಮ್ಮನಾಣೆಗೂ ಚೆನ್ನಾಗಿಲ್ಲ.
ಚೆನ್ನಾಗಿದೆ.
ನಾನೇ ಹೇಳ್ತಲ್ಲ
ಪುಷ್ಪ ಒನ್ ಟೂ ಏನಣ್ಣ?
ಅಲ್ಲ, ಆ ಪುಷ್ಪ ಒಂದ್ ನೋಡಿಲ್ಲ, ಯಾಕಂದ್ರೆ ಬಾಡಿ ಬಿಲ್ಡರ್ ಬಾಡಿ ತೋರ್ಸಿಲ್ಲ ಅದ್ರಾಗ, ಇದ್ರಾಗೂ ತೋರ್ಸಿಲ್ಲ ಅವನು. ಇನ್ನೊಂದೇ ವೇಸ್ಟ್ ಫಿಲಮ್. ಇದೆಲ್ಲ ತೋರ್ಸ್ಕೊಂಡ್ಬಿಟ್ರೆ ಇವನೇ ಚೆನ್ನಾಗಿ. ಧ್ರುವ ಸರ್ಜಾ ಫಿಲಮ್ ಬಂತಲ್ಲ, ಅವನ ಅದೇ ಬೆ- ಅದೇ ಬೆಸ್ಟ್.
ಕನ್ನಡ ಚೆನ್ನಾಗೈತೆ, ಅಷ್ಟೊಂದ್ ಚೆನ್ನಾಗಿಲ್ಲ ಫಿಲಮ್, ಪರವಾಗಿಲ್ಲ ಅಷ್ಟೇ, ಹೇಳ್ಕೊಳಕೇನಿಲ್ಲ ಫಿಲಮ್.
ಯಾಕಂದ್ರೆ ನಾವೇ ನಾವು ದುಶ್ಮನ ಯಾರಿಗೂ ದುಶ್ಮನ ಅಲ್ಲ. ನಾವು ಉಪೇಂದ್ರ ಅಭಿಮಾನಿ, ಸುರೇಶ್ ಕುಮಾರ್ ಅಭಿಮಾನಿ, ನಮ್ಮ ಎಲ್ಲ ಅಭಿಮಾನಿಗಳು. ನಾವು ಬ್ಲಾಕ್ ಗೊಬ್ಬರ ದುನಿಯಾ ವಿಜಯ್ ಅಭಿಮಾನಿ. ಫಿಲಮ್ ಮಾತ್ರ ಒಂದು ಚೂರು ಚೆನ್ನಾಗಿಲ್ಲ, ಸುಮ್ಮನೆ ವೇಸ್ಟ್ ಇದೆ. ಎಷ್ಟು ಮುನ್ನೂರು ಕೋಟಿ ಐನೂರು ಕೋಟಿ ಅಂತಾರೆ, ಏನು ವೇಸ್ಟ್
ಅಲ್ಲ, ಈಗೆಲ್ಲ ಬಂದಿದ್ದವರೆಲ್ಲ ಚೆನ್ನಾಗಿದೆ ಹಾಗೆ ಹೀಗೆ ಅಂತ.
ಹಂಗಂತಾರ. ನೀನ್ ನೋಡು, ಬೆಳಿಗ್ಗೆ ಹೇಳು. ಅನ್ನ ಅವನೇ ದುಶ್ಮನ, ನಾನು ಅವನು ಅಭಿಮಾನಿಗಳೇ. ದೇವ್ರ ಹೇಳ್ಬೇಕಂತಿಲ್ಲ, ಅದೇ ಹೇಳ ದೂರದೃಷ್ಟಿಗೆ ನಾನು ಬರಂಗಿರ್ಲಿಲ್ಲ ರಿಲೀಸ್ ದಿವಸನೇ. ನಾವು ಒಬ್ರು ಆಟೋ ಡ್ರೈವರ್ ಆಗಿ ಅದ ನಮ್ಮ ಅಮ್ಮನಾಡಾಗ ಒಂದು ಚೂರು ಸರಿ ಇಲ್ಲ, ಒಂದು ಫೈಟ್ ಇಲ್ಲ ಗುರು, ಫೈಟೇ ಇಲ್ಲ.
ಫೈಟ್ ಇಲ್ಲ.
ನಾನೇ ಹೇಳ್ತೀನಲ್ಲ, ಒಂದ್ ಫೈಟ್ ಇಲ್ಲ, ಬಾಡಿ ಇಲ್ಲ, ಏನಿಲ್ಲ.
ಅಲ್ಲ ಫೈಟ್, ಅಲ್ಲ ಫೈಟ್ ಎಲ್ಲ ಸಖತ್ತಾಗಿದೆ ಅಂತಾರಲ್ಲ.
ಯಾರಣ್ಣ ಹೇಳಿದ್ದು? ಕರ್ಕೊಂಬರೋಣ, ತೋರಿಸ್ತಾನೆ.
ಈಗ ಇದೆಲ್ಲ ಬರ್ತಾ ಇದ್ರು ಫೈಟ್.
ಏ ಕರ್ಕೊಂಬರೋಣ ಹೋಲ್ ಯಾರನ್ನ ಇದ್ರು. ನಾನು ದುಶ್ಮನ್ ಅಲ್ಲ, ನನ್ನಣ್ಣಗೂ ಒಂದ್ ಫೈಟ್ ಇಲ್ಲ, ಇಲ್ಲ ನಾನು ದುಶ್ಮನ್ ಅಲ್ಲ, ಮಾಡ್ಬಾರ್ದು ಅಂತ ಹೇಳ್ತಲ್ಲ. ಏನಾದ್ರು ಅವ್ರ ಅಭಿಮಾನಿಗಳಿದ್ರೆ ಬೇಕಾದ್ರೆ ಏನು ಬೇಕಾದ್ರೆ ಮಾಡ್ಲಿ. ದೇವರಾಣಗೂ ಒಂದು ಚೂರು ಚೆನ್ನಾಗಿ ಅವ್ನು ಹಿಂಗ್ ತೆಗಿಬಾರ್ದ ಇತ್ತು. ಏ ತ್ರೀ ಅಂತ ಅನಪ್ಪ, ಟೂಗೆ ಹಿಂಗಾಯ್ತು, ತ್ರೀಗೆ ಹಿಂಗಾಯ್ತು, ದೇವರೇ ಬಲ್ಲ. ನಮ್ಮ ಅಮ್ಮ ಸತ್ತವ್ರು, ನಾನು ಹೇಳ್ತೀನಲ್ಲ, ನಾನು ಯಾವತ್ತು ಯಾವ ಈಡಾಗೂ ನಾನು ಬಂದಿಲ್ಲ.
ಏನ್ ಸಂದೇಶ?
ಸಂದೇಶ ಏನಿಲ್ಲ, ಆ ಚೂರಿನೇ ಅರ್ಥ ಆಗಲ್ಲ, ಬರೇ ಒಂಥರ ಧಾರಾವಾಹಿ ತೆಗ್ದ ತೆಗ್ದಾರೆ. ಹೇಳ್ತೀನಣ್ಣ ನಾನೇ, ಯಾರು ಎಲ್ಲ ಹೇಳ್ತಿಲ್ಲ, ಯಾರ ಅಭಿಮಾನಿ ಅಲ್ಲ, ನಾನು ಯಾರ ದುಶ್ಮನೂ ಅಲ್ಲ. ಏನ್ ಬೇಕಾದ್ರೂ ಮಾಡ್ಕೊಂಡ್ಲಿ, ನಮ್ಮ ಮನೆ ಇರೋದು ಇಲ್ಲೇ, ನಾನ್ ಬರದೆ ಅಪರೂಪ ಫಿಲಮಿಗೆ. ನಾ ಹೇಳ್ಕೊಂಡಿನಿ ಅಷ್ಟೇ ಜೀವನ. ಫಿಲಮ್ ಮಾತ್ರ ಅವನೇನೋ ಅಲ್ಲು ಅರ್ಜುನ್ ಬಾಡಿ ಗಿಡಿ ಅಂತ ಕಾರ್ ಚೇಂಜಿಂಗ್ಗೋಸ್ಕರ ಇದಕ್ಕಂತೇಳಿ ತಗೊಂಡೋಗಿದ್ದ ಡಿ ಡಿ ಎಲ್ ಇದಕ್ಕೋಸ್ಕರ. ಇಲ್ಲ ಇಲ್ಲ, ಕಲ್ ಕ್ಲೈಮ್ಯಾಕ್ಸ್ನಾಗ ಒಂದ್ಸಲ ಹೇಳಿದ್ರು ರಿಪೋರ್ಟ್ ನಲ್ಲಿ, ಡಿ ಎಲ್ ಎಲ್ಲ ಕೊಟ್ಬಿಟ್ಟು ಆರ್ ಟಿ ಆಫೀಸ್ಗೆ ಹೋಗಿ ಕಾರ್ ಚೇಂಜಿಂಗ್ಗೋಸ್ಕರ ಒಂದು ಇದು ಮಾಡ್ತೀವಿ ಅಂತ ಪುಷ್ಪ ಟೂನಾಗೆ. ಕಾರ್ ಚೇಂಜಿಂಗೇ ಇಲ್ಲ ಅಲ್ಲಿ. ನಾನು ಹೇಳ್ತೇನಪ್ಪ, ಇಲ್ಲ ದೇವರಾಣಗೂ ಮುನ್ನೂರ ಅಲ್ಲ, ನಾಳೆ ಅರ್ಧಾಗೆ ಬಿದ್ದೋಕದು. ಈಗ ಟಿಕೆಟ್ ಹೇಳ ಬುಕ್ ತೋರ್ಸ್ ನೋಡು. ನಮ್ಮ ಹುಡುಗನ ರಾತ್ರೆಲ್ಲ ಬುಕ್ ಮಾಡಿದ್ದ, ಈಗ್ಲೂ ಬುಕ್ ತಗೊಂಬಂದಿದ್ದೀನಿ.
ಹಾ
ನನಗೆ ಬುಕ್ ಮಾಡಕ್ ಬರಲ್ಲ, ಎಲ್ಲ ಖಾಲಿ ಖಾಲಿ, ಎಲ್ಲ ಜಾಲಿ ಜಾಲಿ.
ಹಾ ಎಲ್ಲ ಜಾಲಿ ಜಾಲಿ, ಎಲ್ಲ ಖಾಲಿ ಖಾಲಿ.
ನೋಡ, ಈಗ ಬಂದಿನ ಬುಕ್ ಮಾಡ್ಕೊಂಡ್ ಬಂದಿನಿ.
ಹಾ
ನಾನು ಜೂ ಅಂದಾಗ ಬುಕ್ ಮಾಡಿಲ್ಲ, ಎಲ್ಲ ಇದ್ರಾಗೂ ಬಂದಿ ನೋಡು, ಎಲ್ಲ ಖಾಲಿ ಖಾಲಿ.
ಹಾ ಹಾ ಹಾ
ಸುಳ್ಳು ಹೇಳ್ತಾನಪ್ಪ, ರಾತ್ರಿ ಮಾಡ್ ರಾತ್ರಿಂದ ಬುಕ್ ಮಾಡ್ತೀವಿ, ಎಲ್ಲ ಖಾಲಿ ಖಾಲಿ. ನಾ ಸುಳ್ಳು ಹೇಳ್ತಾನಪ್ಪ ಇದನ್ನ ನನಗೆ ಸ್ಕ್ರೀನ್ ಬರಲ್ಲ ಅಂತೇಳಿ, ನನಗೆ ಸ್ಕ್ರೀನ್ ಗೊತ್ತಾಗಲ್ಲ ಅಂತೇಳಿ ನಮ್ಮ ಹುಡುಗ ಸ್ಕ್ರೀನ್ ಎಲ್ಲ ಕಳ್ ಕಳ್ಸಿ ತೋರಿಸ್ತೇನಪ್ಪ, ನಾ ಸುಳ್ಳು ಹೇಳ್ತೇನಪ್ಪ ಇದಕ್ಕೆ.
Thank you thank you ಅಣ್ಣ.
ಅವನೇನೋ ದೇವರಾಣಗ ಅಲ್ಲು ಅರ್ಜುನ್ ನಾನು ಏನೋ ಅನ್ಕೊಂಡಿದ್ದೆ, ಈ ಬಾಡಿ ತೋರಿಸಿಲ್ಲ, ಒಂದು ಫಿಲಮ್ ಏನು ಸರಿಲ್ಲ. ದೇವರಾಣಗು ದುಶ್ಮನ್ ಅಂತ ಹೇಳ್ತಿಲ್ಲ ಅಣ್ಣ, ನಾನು ಇವತ್ತೇ ಜೀವನದಾಗ ವಿಡಿಯೋ ಮಾಡ್ತಿರೋದು, ತೋರಿಸ್ತಿರೋದು ಏನೋ ದೇವ್ರ ದಯ ಭಾಗ್ಯ. ನಾನು ಇವತ್ತೇ ಬಂದಿರೋದು. ಫಿಲಮ್ ರಿಲೀಸ್ ಯಾವ್ದೇ ರಿಲೀಸ್ ಆಗ್ಲಿ ನಾನ್ ಬರಲ್ಲ, ಒಂದ್ ನಾಲ್ಕೈದು ವಾರ ಬಿಟ್ಟೆ ಬರೋದು. ಚೆನ್ನಾಗಿರ್ಬೇಕು ಫಿಲಮ್. ಏನಪ್ಪ ಹಿಂಗ ಹಿಂಗ ಆಗ್ಬಿಡ್ತು ನಂಗೆ, ಬಾಜಿ ಬೇಜಾರಾಗ್ಬಿಡ್ತು ಫಿಲಮ್. ಎಲ್ಲ ಕಣೆ ದುನಿಯಾ ವಿಜಯ್ ಅಂದಣ ಭೀಮದಾಗ ಏನಿಲ್ಲ, ಅವನು ಒಂದು ಇದು ಮಾಡಿದ ಸೂಪರ್ ಬಾಡಿ. ಈಗ ಬಾಡಿ ಗೀಡಿ ತೋರ್ಸ್ಬೇಕು, ತೋರ್ಸಿದ್ರೆ ಒಂದ್ ಇದು ಹುಮ್ಮಸ್ಸು ಜನಗಳಿಗೆ. ಏನಿಲ್ಲ ಗುರು, ಬರೀ ಅದೇ ಗೆಟಪ್, ದೇವ್ರದ್ದು ಗೆಟಪ್ ಹಾಕೊಂಡು ಹೇಳಬಾರ್ದು. ಏ ಯಾವ್ದೋ ಒಂದ್ ನೋಡಿಲ್ಲ ಎಲ್ಲ ಗುರು, ಒಂದು ಫೈಟ್ ಇಲ್ಲ ಗುರು. ಧ್ರುವ ಸರ್ಜನ ಬಿಟ್ರು, ಅಷ್ಟಕ್ಕೊಂದ್ ಖರ್ಚು ಮಾಡಿ ಅದೇ ಫ್ಲಾಪ್ ಆಗ್ಬಿಡ್ತು. ನಮ್ಮಮ್ಮ ಸತ್ತಾಗ್ಲ ಗುರು, ಸತ್ ನಮ್ಮಮ್ಮನ ಒಂದು ಧ್ರುವ ಕ್ಲೈಮ್ಯಾಕ್ಸ್ ನಾಗ ಡಬಲ್ ಮಾಡ್ಬಾರ್ದಾಯ್ತು ಅವನು, ತಪ್ಪು ಮಾಡಿದ ಅಲ್ಲೇ ನೋಡು, ಸೂಪರ್ ಆಗೈತ ಅವನು ಧ್ರುವ ಸರ್ಜನ್ದು. ಕ್ಲೈಮ್ಯಾಕ್ಸ್ ನಾಗ ಡಬಲ್ ಮಾಡಿದ್ದಲ್ಲ, ಅದೇ ತಪ್ಪು ಮಾಡಿದ್ದ ಅವನು. ಅದೇ ಹೀರೋ ಇವೆಲ್ಲ ವಿಲನ್ಗಳು ಇಟ್ಬಿಟ್ಟು ಒಳ್ಳೊಳ್ಳೆ ಒಳ್ಳೆ ಬಾಡಿ ಬಿಲ್ಡರ್ ಇಟ್ಬಿಟ್ಟು ನಮ್ಮಲ್ಲಿ ಮಾಡಿದ್ರೆ ಸಕ್ ಪಿಸ್ತೂಲೆಲ್ಲ ಇಡ್ಬಾರ್ದು, ಹೊಡಿಬೇಕು, ಕಡಿಬೇಕು, ಹೊಡಿಬೇಕು ಅಷ್ಟೇ ಪಿಕ್ಚರ್. ಇವನು ದರ್ಶನ್ ಮಾಡ್ತಾನೆ ದೇವರಾಣಗ, ಎಲ್ಲೇ ಇರ್ಬೋದು ಅವನು. ಅವನು ಫೈಟ್ಗಳು ನೋಡ್ಬೇಕು, ಸಾಹಸಗಳು ನೋಡ್ಬೇಕು. ದುನಿಯಾ ವಿಜಯ್ ಸಾಹಸ ನೋಡ್ಬೇಕು, ಉಪೇಂದ್ರ ಬರುತ್ತೆ ಈಗ ಆ ಜರಿತರ. ಮತ್ತ ಅಷ್ಟೇ ಜೀವನದಲ್ಲಿ ಕತೆ ಚೆನ್ನಾಗಿದ್ರೆ ಯಾವ್ದು ಬೇಕಾಗಿಲ್ಲ, ಜನನೇ ತಗೊಂಡೋಗ್ತಾರೆ. ಅರ್ಥ ಆತ? ಅದೇ ಹೇಳ್ತಾನ, ಏನಪ್ಪ ಬಂಡಲ್ ಫಿಲಮ್ ಗುರು, ನೀನು ತೋರ್ಸಲ್ಲ ಗುರು, ಬುಕ್ ಮಾಡಿ ಸುಳ್ಳು ಹೇಳ್ತಾನೆ ಗುರು.
ಜನ ನುಗ್ಗಿ ನುಗ್ಗಿ ಬರ್ತಾ ಇದ್ದಾರೆ.
ಅಣ್ಣ ಹಿಂಗ್ ಹೋಗ್ತಾರ, ನಾನು ಹತ್ತು ಜನ ಕೇಳ್ತೆ, ನಮ್ ಫ್ಯಾಮಿಲಿ ಕರ್ಕೊಂಬರ ಅಂತ ಇನ್ನೇನ ಶಡ ಕರ್ಕೊಂಬರಕ್ ನಾನು ಇಲ್ಲಿಗೆ. ನಾನು ಹೇಳ್ತಾರ, ನಮ್ಮರ ಇಪ್ಪತ್ತೈದು ಮೂವತ್ತು ಜನ ಫ್ಯಾಮಿಲಿ ಅಂದ್ರು ನಮ್ಮರೇ ಕೆಲಸ ಮಾಡಿ ಬಿಟ್ಟು ಬಂದ್ರೆ ನಾನು ಆಟ ಓಡಿಸಿ ಬಿಟ್ಟು ಬಂದ್ರೆ ಫಿಲಮಿಗೋಸ್ಕರ. ನಾನು ನಾನು ಫಿಲಮಿಗೆ ಜರಿತಲ್ಲ, ನಾನು ಸ್ಟೋರಿ ಚೆನ್ನಾಗಿ ತೆಗೀರಿ, ಯಾರಾಗ್ಲಿ, ಹಿಂದಿ ಆಗ್ಲಿ ಕನ್ನಡ ಆಗ್ಲಿ ಯಾವನಾಗ್ಲಿ.
ಅಲ್ಲ, ಅದ್ ಬೇರೆ ದೊಡ್ಡ ಸಿನಿಮಾ ಮೂರ್ ಗಂಟೆ ಇಪ್ಪತ್ತು ನಿಮಿಷ ಅಂತ ಸಿನಿಮಾ.
ಅಣ್ಣ ನಮ್ಮ ಅಮ್ಮನ ಚೆನ್ನಾಗಿಲ್ಲ ಕಾರಣ ದೇವ್ರಾಣಗು ಇನ್ನೇನ್ ಬೇಕಣ್ಣ ನನಗೆ? ಈಗ ಬಗಿಬೇಕಣ್ಣ ಅಂತ ತಾತ ಹೋಗ್ಲಿ, ನನಗೆ ಯಾಕೆ ದುಶ್ಮನ್ ಇಲ್ಲ ಕಾರಣ ಇಲ್ಲಿ. ನಮ್ಮ ಅಮ್ಮನಣಗೂ ಚೆನ್ನಾಗಿಲ್ಲ, ದುಡ್ಡು ಕೊಟ್ರೆ ವೇಸ್ಟ್.
ಓಕೆ
ಅದೇ ಇನ್ನೂರ ಇಪ್ಪತ್ತು ಮೂವತ್ತು ರೂಪಾಯಿಗೆ ಎರಡು ಕ್ವಾರ್ಟರ್ ಎಣ್ಣೆ ಹೊಡಿಬೋದು ಹೋಗಿ. ಆ ಹೋಗ್ಲಿ, ನಮ್ಮ ಚಿಕನ್ ತಿನ್ಬೋದು. ಸುಳ್ಳು ಹೇಳ್ತಾನೀಗ, ನೀನ್ ಬಾಡಿ ನೋಡಿರ್ಬೇಕು ತಾನ ಹೇಳ.
thanks ಅಣ್ಣ.
ನಾನು ಯಾರಿಗೆ ದುಶ್ಮನ್ ಇಲ್ಲ ಏನಿಲ್ಲ, ಎಲ್ಲ ಅಭಿಮಾನಿಗಳು ಇಷ್ಟು ಹೀರೋಗಳಿಗೆ ಹೇಳ್ತೀನಿ, ತೆಲುಗು ತಮಿಳು ಎಲ್ಲವನ್ನಾಗ್ಬೋದು. ಆ ಸೂರ್ಯ ಇದಾನಲ್ಲ, ಆ ಸೂರ್ಯ ತಗ್ನಪ್ಪ ತಮಿಳ್ನಾಗೆ ಫ್ಲಾಪ್ ಆತ. ಯಾಕೆ ಫ್ಲಾಪ್ ಆತ ಹೇಳ? ಅವನು ಕೆಂಪ ಕೊಡ್ತಾ ಡ್ರೀಮ್ ಬ್ಯಾಕ್ ಮಾಡಿದ, ಚೆನ್ನಾಗಿತ್ತು. ನಾನ್ ನೋಡಿಲ್ಲ ಅವನ್ನ ಸೂರ್ಯನ. ಚೆನ್ನಾಗ್ ಮಾಡ್ರಿ, ಚೆನ್ನಾಗಿರ್ರಿ, ಎಲ್ಲರೂ ಬೆಳೆಸ್ರಿ, ಒಳ್ಳೆ ಸ್ಟೋರ್ ಕೊಡ್ರಿ, ಅಷ್ಟೇ ನಾ ಕೇಳೋದು. ನಾವ್ ಯಾರು ಅವನೇ ನಮ್ಗೆ ಬಂದ್ ಕೊಟ್ಟಲ್ಲ, ನಮ್ಗೆ ಯಾರೇ ನಮ್ಗೆ ತಂದಾಕಿಲ್ಲಪ್ಪ, ನಮ್ ಬಟ್ಟೆ ಪಟ್ಟು ನಾವು ದುಡ್ಕಂತೀವಿ. ನೀವ್ ಹೇಳಿ ರಿಮಾಕು ಪಿಕ್ಚರ್ ಮಾತ್ರ ದೇವರ ಹೇಳೋದು ಚೆನ್ನಾಗಿದೆ.
Thanks thanks.
ಆತ ಆತ ಸುಳ್ಳು ಹೇಳ್ತದ, ನಾನು ನಿಜನೇ ಹೇಳ್ತಿರೋದು. ಯಾರ ಕರ್ಕೊಂಡ್ ಬರ್ರಿ, ಯಾರನ್ನ ಬರ್ಲಿ. ನಾನ್.